ಶ್ರೀ ವೆಂಕಟೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಕನಕಗಿರಿ. ಇಂದು ನಮ್ಮ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ತೆರೆದ ಮನೆ ಕಾರ್ಯಕ್ರಮದ ಅಡಿಯಲ್ಲಿ ಕನಕಗಿರಿಯ ಆರಕ್ಷಕ ಠಾಣೆಗೆ ಭೇಟಿ ನೀಡಿ ಆರಕ್ಷಕರ ಕರ್ತವ್ಯ ಮತ್ತು ಡಿಸೆಂಬರ್ ತಿಂಗಳಿನ ಅಪರಾಧಗಳ ತಡೆ ಮಾಸಾಚರಣೆ ಕಾರ್ಯಕ್ರಮದಡಿಯಲ್ಲಿ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಬರಲಾಯಿತು.
ಕಣಿಗೆರೆಯವರು ಸಾಕಷ್ಟು ಜನ ಅದಾರ.
ಭಾಳ ಮಂದಿ ಇದಾರೆ ಕಣಿಗೆರೆಯವರು.
ಆಯ್ತಾ? ಅಂಥವ್ರ ಮಾಡಿರ್ತಾರಲ್ಲ, ಹಂಗಾಗಿ ಅಂಥವ್ರು ಬರ್ತೀವಿ. ಅಂಥ ಒಂದು ವಿಚಾರ ನಿಮ್ ತಲೆಗೆ ಯಾವತ್ತು ಬರಬೇಕು, ಹೌದಲ್ಲ? ಬರಬಾರ್ದು. ಆಯ್ತಾ? ಎಲ್ಲದಕ್ಕೂ ಗುಣ ಹಾಕ್ಬಿಡ್ರಿ. ಯಾವ್ದು ಕರೆಕ್ಟ್ ಅಂತ ಅದಕ್ಕೆ ಮಾತ್ರ ಗುಣ ಹಾಕ್ರಿ. ವಿದ್ಯಾರ್ಥಿಗಳ ಮುಖ್ಯ ಲಕ್ಷಣ ಏನು? ವಿದ್ಯಾರ್ಥಿಗಳ ಲಕ್ಷಣ ಏನು? ನೀಟಾಗಿ ಬರೋದನ ಅದ್ರ ಲಕ್ಷಣ, ಅದ್ರ ಮುಖ್ಯ ಲಕ್ಷಣ ನಾ ಕೇಳೋದು ಪ್ರಶ್ನೆ ಕೇಳೋದು. ಪ್ರಶ್ನೆ ಕೇಳುವುದು ನೋಡ್ರಿ. ಪ್ರಶ್ನೆ ಕೇಳಾದ್ರೆ ಯಾವ್ದನ್ನು ಕೂಡ ಒಪ್ಕೋಬಾರ್ದು. ನಿಮ್ಮ ಗುರುಗಳನ್ನಾದ್ರೂ ಸರಿ, ನಮ್ಮನ್ನಾದ್ರೂ ಸರಿ, ಮತ್ತೊಬ್ಬನಾದ್ರೂ ಸರಿ, ನಿಮ್ಮ ಅಪ್ಪ ಅವ್ವಾದ್ರೂ ಸರಿ, ನೀವು ಎಷ್ಟು ಪ್ರಶ್ನೆ ಕೇಳ್ತೀರೋ ಅಷ್ಟು ನೀವು ಜೀವನದಾಗ ಮುಂದಕ್ಕೆ ಬರೋ ಸಾಧ್ಯ. ಮುಂದೆ ಒಂದು ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಗುರು ಅಂದ್ರೆ ಯಾರು? ನಿಮ್ಮ ಪುಸ್ತಕದ ಗುರುಗಳು, ಹೌದಾ? ಅವರಷ್ಟೇ ಗುರುಗಳು ಅಂತಲ್ಲ, ನಿಮ್ಮ ಮನ್ಯಾಗ ನಿಮ್ಮ ತಂದೆ ತಾಯಿ ಕೂಡ ಗುರುಗಳೇ. ಯಾಕಂದ್ರೆ ಅವ್ರು ಕೂಡ ನಿಮ್ಗೆ ಸಂಸ್ಕೃತಿ ಕಲಿಸ್ತಾರೆ, ಗುರುಗಳು ನಿಮ್ಗೆ ಅಕ್ಷರ ಕಲಿಸ್ತಾರೆ, ಹೌದಾ? ಒಂದೊಂದು ಕಡೆಯಿಂದ ಒಂದೊಂದು ಕಲಿತಾ ಹೋಗ್ತೀರಿ. ಸರ್ವಜ್ಞ ಆಗಿದ್ದು ಒಂದೊಂದು ಎಲ್ಲ ಕಡೆ ಒಂದು ಅಕ್ಷರ ಕಲಿತು ಸರ್ವಜ್ಞ ಆಗಿದ್ದ ನಾವು, ಹೌದಾ? ಅದೇ ರೀತಿ ನೀವು ಕೂಡ, ನಾನು ನಿಮ್ಗೆ ಹೇಳೋಕೆ ಉದ್ದೇಶ ಯಾಕೆ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ, ನೀವು ನನ್ನ ದೇಶದ ಭವಿಷ್ಯ. ನೀವು ಅಂದ್ರೆ ನಮ್ಮ ಭಾರತದ ಭವಿಷ್ಯ. ನಮ್ಮ ಭಾರತದ ಭವಿಷ್ಯ ಚೆನ್ನಾಗಿರ್ಬೇಕು ಅಂದ್ರೆ ನೀವು ಚೆನ್ನಾಗಿರ್ಬೇಕು. Sound mind in a sound body. ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಇರ್ತದೆ. ನಿಮ್ಮ ಆರೋಗ್ಯ ಕೂಡ ಅಷ್ಟೇ ಮುಖ್ಯ, ನಿಮ್ಮ ವಿಚಾರ ಕೂಡ ಅಷ್ಟೇ ಮುಖ್ಯ. ಒಳ್ಳೆಯ ಆರೋಗ್ಯ ಇಟ್ಕೊಂಡು ಒಳ್ಳೆ ವಿಚಾರವನ್ನು ನೀವು ಬೆಳೆಸ್ಕೊಂಡ್ರಪ್ಪ ಅಂತಂದ್ರೆ ನೀವು ಏನು ಮಾಡ್ತೀರಿ? ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿ ಆಗಿರೋಕೆ ಸಾಧ್ಯ. ಅಥವಾ ಸಹವಾಸ ದೋಷದಿಂದ ಯಾರಾದ್ರೂ ಕಳ್ಳತನ ಮಾಡೋದು ಅಂಥವು ಇಂಥ ಕಲ್ತ್ರಿ ಅಂದ್ರೆ ನಮಗೇನು ಮಾಡ್ತೀರಿ? ಅತಿಥಿ ಆಗ್ತೀರಿ. ನಮ್ಮ ಸ್ಟೇಷನ್ಗೆ ಅತಿಥಿಯಾಗಿ ಬರ್ತೀರಿ, ಹೌದಾ? ಸ್ಟೇಷನ್ಗೆ ಬರೋದು ಬೇಡ. ಬಂದು ಎದಕ್ಕೆ ಬರೋಕು? ಸಮಸ್ಯೆ ಇತ್ತು ಅಂದರೆ, ನಿಮಗೇನಾದ್ರು ಸಮಸ್ಯೆ ಇತ್ತು ಅಂದರೆ ಬರ್ಬೋದು. ನಿಮ್ಗೆ ಸಮಸ್ಯೆ ಇತ್ತು ಅಂದ್ರೆ ನೀವು ನೇರ ಬರೋಕ್ಕಾಗಿಲ್ಲಪ್ಪ ಅಂದ್ರೆ ಫೋನ್ ಮೂಲಕ ಮಾಹಿತಿ ಕೊಡ್ಬೋದು. ಬಾಲ್ಯ ವಿವಾಹ ಇರ್ತವು, ಹೌದಾ? ನಿಮ್ಮ ಕಣ್ಣಿಗೆ ಗೊತ್ತಿರ್ತ. ಬಾಲ್ಯ ವಿವಾಹದ ವಯಸ್ಸು ಎಷ್ಟಾಗ್ಬೋದು? ವಯಸ್ಸು ಎಷ್ಟಿರ್ಬೇಕು? ಬಾಲ್ಯ ವಿವಾಹ ಅಂದ್ರೆ ಏನು ಗೊತ್ತೇ?
ಎಷ್ಟು ವಯಸ್ಸಿನವ್ರ ಮದುವೆ ಆದ್ರೆ ಬಾಲ್ಯ ವಿವಾಹ ಅಂತ ಕರೀತಾರೆ, ಗೊತ್ತಿದ್ಯಾ?
ಏಜ್ ಎಷ್ಟು? ಮದುವೆ ಆಗೋದಕ್ಕೆ ಗಂಡಿಗೆ ವಯಸ್ಸು ಎಷ್ಟು, ಹೆಣ್ಣಿಗೆ ವಯಸ್ಸು ಎಷ್ಟು? ಇಪ್ಪತ್ತೊಂದು ಗಂಡಿಗೆ ಆದ, ಹದಿನೆಂಟು ಹೆಣ್ಣಿಗೆ. ಆ ವಯಸ್ಸಿನ ಒಳಗ ಆಗ್ತಕ್ಕಂಥ ಮದುವೆಗೆ ಬಾಲ್ಯ ವಿವಾಹ ಅಂತ ಹೇಳ್ತಾರೆ. ನಿಮ್ಮ ಏಜ್ನಾಗ ಇರ್ತಕ್ಕಂಥ ಕೂಡ ಮೊದಲಿಗೆಲ್ಲ ಆಗ್ತದೆ, ಇವಾಗೆಲ್ಲ ಭಾಳ ಕಡಿಮೆ ಇರೋದು. ಅಂಥವೇನಾದ್ರೂ ನಿಮ್ಮ ಕಣ್ಣಿಗೆ ಕಂಡು ಬಂದಂದ್ರೆ, ಏ ಸಣ್ಣ ಹುಡುಗರು ಮದುವೆ ಆಗ್ತಾರಪ್ಪ ಅಂದ್ರೆ ಅದು ನೀವು ನಿಮ್ಮ ಗುರುಗಳ ಮೂಲಕ ನಾವು ಮಾಹಿತಿ ಕೊಡ್ಬೋದು. ಇಲ್ಲ ನೀವೇ ಕೊಡಬೇಕು ಅಂತಿಲ್ಲ. ಸ್ಟೇಷನ್ ಬಂದು ನಿಮ್ಮ ಗು ನಿಮ್ಮ ಗುರುಗಳ ಮಾಹಿತಿ ಕೊಟ್ರೆ ಅವರು ನಮ್ಗೆ ಮಾಹಿತಿ ಕೊಡ್ತಾರೆ.
ಮಕ್ಕಳ ಸಹಾಯವಾಣಿ
ಅಥವಾ ಮಕ್ಕಳ ಸಹಾಯವಾಣಿ ಇದೆ, ಒನ್ ಜೀರೋ ನೈನ್ ಏಟ್ ಆಯ್ತು, ಒನ್ ನೈನ್ ತ್ರೀ ಜೀರೋ ಆಯ್ತು, ಅಥವಾ ಒನ್ ಒನ್ ಟು ಆಯ್ತು. ಈ ಎಲ್ಲ ನಂಬರ್ ಕೂಡ ಫ್ರೀ ಟೋಲ್. ನೀವು ಕಾಲ್ ಮಾಡಿ ಹೋಗ್ಬೋದು. ನಿಮ್ಮ ಹತ್ರ ಮೊಬೈಲ್ ಇಲ್ಲ, ಬೇರೆ ಬೇರೆ ಮೊಬೈಲ್ ಕೂಡ ತೊಗೊಂಡು ಹೇಳ್ಬೋದು. ಆಮೇಲೆ ಎಲ್ಲೇ ರಸ್ತೆ ಆಕ್ಸಿಡೆಂಟ್ ಆಯ್ತಪ್ಪ ಅಂದ್ರೆ ಅವ್ರು ಸಹಾಯ ಮಾಡ್ತೀವಿ ಅಂತಂತಂದ್ರೆ ಈ ಪೊಲೀಸರು ನಮ್ಮನ್ನು ಹಿಡ್ಕೊಂತಾರಪ್ಪ ಅನ್ನೋ ಭಾವನೆ ಬರ್ತದೆ. ಸಹಾಯ ಮಾಡಿ ಆಯ್ತಾ? ನೀವು ಸಹಾಯ ಮಾಡೋಂಥವ್ರಿಗೆ ನಾವು ಹೆಲ್ಪ್ ಮಾಡ್ಕೊಂತ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಐತೆ, ಸರಿನಾ? ಸ್ಟೇಷನ್ ಬಂದಿದ ಮೇಲೆ ಸ್ಟೇಷನ್ ಏನೇ ನೋಡಿದ್ರಿ ನೀವು? ಇಲ್ಲೇ ಏನೇ ನೋಡಿದ್ರಿ ಸ್ಟೇಷನ್?
ಕೇಳ್ದಕ್ಕೆ ಏನ ಅರ್ಥ ಆಗೋದಿಲ್ಲ ಅಂದ್ರು ಸುಮ್ ಕೂತ್ರೆ ಇದು ಏನು ಏನ್ ಕ್ವಶನ್ ಹುಟ್ಟಲ್ಲ ಅಂತ ಹೇಳಿ
ಮಾತಾಡ್ರಿ. ನೀವು ಮಾತಾಡಿದಪ್ಪ ನಾ ಯಾರಿಗೆ ಹೇಳಿ, ಯಾಕಂದ್ರೆ ಗಾಡಿಗೆ ಏನು ಗೊತ್ತು, ಹೌದಾ?
ಈಗ ಏನೇನು ನೋಡಿರಿ ಹೇಳ್ರಿ.
ಮಾತಾಡ್ಬೇಕು. ಏನು
ಈಗ ಏನೇನ್ ಹೇಳಿದ್ರಿ ಸರ್ ಎಲ್ಲ? ಏನೇನ್ ನೋಡಿದ್ರಿ ಹೇಳ್ರಿ ಎಲ್ಲ.
ಭಯ ಪಡ್ಬಾರ್ದು. ಏನ್ ಕೇಳ್ಬೇಕು ಅಂತ
ಸ್ಟೇಷನ್ನು, ಸ್ಟೇಷನ್ ಕಾವಲುಗಾರರು, ಸ್ಟೇಷನ್ ಎಸ್ ಎಚ್ ಜಮಾದಾರರು, ಸಾರು ಚೇಂಬರು, ಸಿ ಸಿ ಕ್ಯಾಮ್ರಾಗಳು, ರೈಟರ್ಸ್ ರೂಮು, ಬಂದಿಖಾನೆಗಳು ನೋಡಿದ್ರ್ಯಾ? ಮತ್ತೆ ಹೇಳ್ರಿ, ಏನ್ ನೋಡ್ರಿ ಹೇಳ್ರಿ.
ಇಷ್ಟು ಹಾ ಇವೆಲ್ಲ ಇರೋದು ಯಾಕೆ ಗೊತ್ತಾ? ಸಾರ್ವಜನಿಕರು ಅಂದ್ರೆ ಸಾರ್ವಜನಿಕ ನೀವೇ. ನೀವು ಇವತ್ತು ಮಕ್ಕಳು, ನಾಳೆ ದೊಡ್ಡವರಾಗ್ತೀರಿ, ಹೌದಾ? ನಿಮ್ಮ ಒಂದು ಸರ್ವಿಸ್, ನಿಮ್ಮ ಸೇವೆ ಸಲುವಾಗಿ ಎಲ್ಲ ಇರ್ತಾವೆ. ನಿಮ್ಗೆ ಯಾವುದೇ ಸಮಸ್ಯೆ ಆಗ್ಲಾರ್ದಂಗ, ನಿಮ್ಗೆ ಯಾವುದೇ ಒಂದು ಒಂದು ಸಮಸ್ಯೆ ಉಂಟಾಗಲಾರ್ದಂಗ ನಾವು ಇರ್ತೀವಿ. ಆ ಒಂದು ನಿಮ್ಮ ಕಾವಲು ಕಾಯೋದಕ್ಕೋಸ್ಕರ ನಾವಿರೋದು. ನಿಮ್ಮ ಗುರುಗಳು ಫಸ್ಟ್ ಸ್ಟೆಪ್ ಹೋದ್ರೆ ಸೆಕೆಂಡ್ ಸ್ಟೆಪ್ ನಾವು ಇರ್ತೀವಿ. ಮೊದಲನೇ ಹಂತದೊಳಗೆ ನಿಮ್ಮ ಕಾಯಕ ನಿಮ್ಮ ಗುರುಗಳು ಇರ್ತಾರೆ, ಹೌದಾ? ಎರಡನೇ ಹಂತದಾಗ ಅಂದ್ರೆ ಅವ್ರ ಕೈ ದಾಟಿದಾಗ ನಾವು ಬರ್ತೀವಿ. ಯಾಕಂದ್ರೆ ಮಕ್ಕಳ ಮೇಲೆ ಎಷ್ಟೋ ಸಾರಿ ಎಷ್ಟೋ ಒಂದು ಅತ್ಯಾಚಾರ ಇರ್ತಾವ, ಅಂತ ಒಂದು ಕೆಟ್ಟ ಕೆಲಸ ಕೂಡ ಆಗ್ತಿರ್ತಾವೆ. ಅಂತ ಸಮಯದಲ್ಲಿ ಕೂಡ ನಿಮ್ಗೆ ಸಪೋರ್ಟ್ ಬೇಕಾಗ್ತದೆ, ಮೆಂಟಲಿ ಸಪೋರ್ಟು ನಿಮ್ಮ ಮನೆ ಇರ್ತಾರ, ಹೌದಾ? ಇನ್ನು ಕಾನೂನಾತ್ಮಕವಾಗಿ ನಾವಿರ್ತೀವಿ. ನಿಮ್ಗೆ ಅಂತ ಸಮಸ್ಯೆ ಏನಾದರೂ ಬಂದಿತ್ತು ಅಂತಂದ್ರೆ ನೀವೇನ್ ಮಾಡೋದು? ಆದಷ್ಟು ಸಮಸ್ಯೆ ದೂರ ಇರ್ರಿ. ಪ್ಲಸ್ ಸಮಸ್ಯೆ ಬರ್ತದೆ ಅನ್ಸಿದಪ್ಪ ಅಂದ್ರೆ ನಿಮ್ಮ ಗುರುಗಳ ಮುಖಾಂತರ ಅಥವಾ ನಿಮ್ಮ ಪೋಷಕರ ಮುಖಾಂತರ ನಮಗೆ ತಿಳಿಸಿರಪ್ಪ ಅಂದ್ರೆ ನಾವು ಆಕ್ಷನ್ ಬರ್ತೇವೆ, ಹೌದಾ? ಯಾವುದೇ ಕಾರಣಕ್ಕೆ ಯಾವ ಮಕ್ಕಳು ಕೂಡ ಯಾವುದೇ ತಪ್ಪನ್ನು ಮಾಡಕ್ ಹೋಗ್ಬೇಡ್ರಿ. ಒಂದ್ ವೇಳೆ ತಪ್ಪು ಮಾಡಿದ್ರು ಕೂಡ ರೆಡಿ, ತಪ್ಪು ಮಾಡಿದ್ರು ಕೂಡ ಅದನ್ನು ಒಪ್ಕೋಬೇಕು. ಗಾಂಧೀಜಿ ಗಾಂಧೀಜಿಯ ಕಾರಣ ಆಡಿನೇ ಅಲ್ಲ, ಅವ್ರು ಮಾಡಿದ ತಪ್ಪು ಒಪ್ಕೊಂಡ. ಯಾಕಂದ್ರೆ ಸಣ್ಣ ಕಳವು ಮಾಡಿದ್ಕೊಂಡ್ರೆ ನಿಮ್ಗೆ ಆ ಮಾಡಿದ ಕಳತನ ಒಪ್ಕೊಂಡ ಆತ ಇಡೀ ದೇಶಕ್ಕೆ ಒಬ್ಬ ಮಾದರಿ ವ್ಯಕ್ತಿ ಆದ. ಪ್ರತಿಯೊಬ್ಬ ಮಾದರಿ ವ್ಯಕ್ತಿ ಯಾರಾದ್ರೂ ಕೂಡ ಅವ್ರ ಅದೇ ಅವ್ರು ಮಾಡಿರೋ ತಪ್ಪನ್ನು ಒಪ್ಕೊಂಡಂಥ ವ್ಯಕ್ತಿ ಮಾತ್ರ ಮುಂದಕ್ಕೆ ಬರೋ ಸಾಧ್ಯ. ತಪ್ಪು ಮಾಡೋದು ತಪ್ಪೇ ಇಲ್ಲನಲ್ಲ, ಆದ್ರೆ ಮಾಡಿದ ತಪ್ಪು ಒಪ್ಕೊಳ್ಳೋದಿರಲ್ಲ, ಅವ್ರು ಇನ್ನೂ ಗ್ರೇಟ್ ವರ್ಕ್, ಅದು ಒಂದು ಒಳ್ಳೆ ಕೆಲಸ. ಅದು ತಪ್ಪು ಮಾಡಬೇಡ್ರಿ. ಒಂದ್ ವೇಳೆ ಇಲ್ಲಿವರೆಗೆ ಮಾಡಿದ್ರಿ ಅಂದ್ರೆ ಏನ್ ಮಾಡ್ರಿ, ಅವನ್ನ ಬಿಟ್ಟಾಕ್ರಿ, ಅವನ್ನ ಅಲ್ಲಿಗೆ ಮುಕ್ತಾಯ ಮಾಡ್ರಿ. ಮುಂದೆ ಯಾವುದೇ ಕಾರಣಕ್ಕೂ ಯಾವ ತಪ್ಪು ಮಾಡಲ್ಲ ಅಂತೇಳಿ ತೋರಿ, ಸರಿನಾ? ಮತ್ತೆ ನಿಮ್ಗೆ ಏನಾದ್ರು ಮಾಹಿತಿ ಬೇಕಾದ್ರೆ ಕೇಳಿ. ಹೇಳು. ಏನೋ ಕೇಳ್ಬೋದು.
ಕೇಳಮ್ಮ, ಕೇಳು.
ಕೇಳು ಕೇಳು ಕೇಳು, ಕೇಳು, ನಾವು ಏನು ಮಾಡಲ್ಲ, ಕೇಳು
ಎದ್ದೇಳಮ್ಮ ಸಾನು, ಎದ್ದೇಳು ಸಾನ್ವಿಕ್, ಎದ್ದು
ಹೆದರ್ಬಾರ್ದು.
ಕೇಳು, ತಪ್ಪೇನಿಲ್ಲ, ಕೇಳು, ಹೇಳ್ತೀವಿ, ಉತ್ತರ ಹೇಳ್ತೀವಿ, ಹೇಳು.
ಹೇಗುಂಟು
ಹೇಳು, ಎದ್ದೇಳು, ಹೇಳು, ಎದ್ದೇಳು ಸಾನು,
ಏನ್ ಸರ್
ಹೆಂಗಾರ ಹೇಳ,
ಎದ್ದ
ಏನ್ ಏನ್ ಡೌಟ್ ಇದೆ ಕೇಳು, ತಪ್ಪೇನಿಲ್ಲ, ಕೇಳು.
ಹೆಂಗ ಹೆಂಗಾರ ಕೇಳ ನೀನ್ ಹಾಕಿ.
ಕೇಳಿ, ನೀನು ಅನ್ಸಿದ್ ಕೇಳಮ್ಮ.
ಬರೀ ಆಟ ಆಡೋದು ಮಾಡ್ತಾನೆ.
ಹ್ಮ್ ವಯಸ್ಸು
ಏಳು.
ಏನು ಏನು ಓದ್ತಾನೆ?
ಒಂದನೇ ಕ್ಲಾಸ್ ಹೋಗ್ತಾನೆ ರೀ ಸ್ಕೂಲಲ್ಲಿ.
ಹಾಂ.
ಬರೀ ಸೈಕಲ್ ಆಡ್ದು ಅವೆಲ್ಲ ಮಾಡ್ತಾನೆ.
ಹಾಂ.
ಅದಕ್ಕೆ ನಾನು ಮ್ಯಾಟ್ ಅವೆಲ್ಲ ಮಾಡ್ತಾನೆ ರೀ. ಅದಕ್ಕೆ ಬೇಜಾರಾದಾಗೆಲ್ಲ ಸೈಕಲ್ ಕೊಡ್ತಾನೆ.
ಹ್ಮ್
ಕರೆಕ್ಟ್, ಗುಡ್. ನೋಡ ಹೆಂಗೆ ಧೈರ್ಯವಾಗಿ
ಕ್ಲಾಪ್ಸ್ ಹಾಕ್ರಿ.
ಕಂಪ್ಲೇಂಟ್ ಸರ್ ಈಗ.
ಕ್ಲಾಸ್.
ಕ್ಲಾಪ್ಸ್ ಹಾಕ್ರಿ.
ಆಕಿಗೆ ಏನೇ ಇಲ್ಲ, ಅದು ಇನ್ನೊಂದು ಸ್ವಲ್ಪ ಸೆಕೆಂಡರಿ ಎದ್ದು ಹೇಳಕ್ ಮಾಡ್ಲಿ, ಅದು ನಮ್ಮ ಮೇನ್.
ಅವ್ರು ಎಲ್ಲದಾರ ನೋಡ್ರಿ ಇನ್ನೊಬ್ರು. ಸಾತ್ವಿಕ್ ಬಂದಿಲ್ಲಲ್ರಿ?
ಅಂತ ಬಂದಿಲ್ಲ ಅವ. ಸರಿ, ಮತ್ತೆ ಬೇರೆ ಯಾವ ಸಮಸ್ಯೆ?
ಮತ್ತೆ
ಹೇಳ್ರಿ, ನಿಮ್ಗೆ ಏನ್ ಅನ್ಸುತ್ತಾ, ನಿಮ್ಗೆ ಏನ್ ಕೇಳ್ಬೇಕನ್ನೋ ಆಸೆ ಐತಿ ಕೇಳ್ಬೇಕು.
ನಿಮಗೆ ಏನಾರ ಡೌಟ್ ಇದ್ರೆ
ಮಾತಾಡ್ಬೇಕು.
ಫೋನ್ ಯಾರು ಭಾಳ ಯೂಸ್ ಮಾಡ್ತಾರೆ?
ಎಲ್ಲರೂ ಮಾಡ್ತಾರೆ. ಹಾ, ಇದೆ.
ಇಬ್ರು ಮಾಡ್ತಾರೆ.
सर, ये हमारी छोटी बहन है, ज़्यादा मोबाइल देखती।
ಜಾಸ್ತಿ
ಜಾಸ್ತಿ ಫೋನ್ ಫೋನ್ ನೋಡ್ತಾರಂತೆ, ಜಾಸ್ತಿ ಫೋನ್ ನೋಡ್ತಾರೆ.
ಪುಟ್ಟವ್ರ ಪಿತ.
मोबाइल किसका है वो?
मिस, ये रात को जब सोने जा रहे थे, हम इसके हाथ से मोबाइल ले लिया, हमारे को इधर ना खुला।
मार डाली की?
मारी भी।
वो मोबाइल किसका है वो?
मम्मी का मोबाइल देखती रोज रात।
तो तुम मम्मी को बोला पहले।
वो मम्मी के हाथ में से ले लेती मोबाइल।
वही तो पहले तो मम्मी को बोला कि वो फोन हमें देना बोले, इसे नहीं, हमें दे छोड़ना।
हमें मोबाइल नहीं देखती है।
हमें नहीं, हमें पुलिस स्टेशन दे छोड़ना मोबाइल।
सर को लेखा को देना।
मोबाइल कौन है?
नहीं दे सकती हो।
कल से तुम्हारा मोबाइल हमारा।
माँ को, तुम्हारा माँ को बोलना ये पोलीस स्टेशन देख छोड़ो, नहीं देखती बोलो, हमारे काम दिए तो हम नहीं देते।
कल से ज्यादा मोबाइल मत देखना, एक बोले तो मोबाइल ज्यादा देखने से आंखें कमजोर होती हैं।
वीक।
अब तो तुम्हें बच्चे अभी छोटी बच्ची हो, इसलिए कुछ नहीं पता चलता। आगे बढ़े तो चश्मा पहनना पड़ता है छोटी उम्र में भी। साथ में करते हैं तुम्हारे सहेली, उन्हें क्या बोलती, सुड़ा बुटाई बोलते, सुड़े बुटाई बोलते बोलते नहीं वैसे? हाँ, कल तुम ऐसा नहीं बोला बोले तो आज तुम्हें मोबाइल नहीं देखना। हम्म वो तुम्हारे वास्ते है, दूसरे को वास्ते नहीं।
कम करना देखने का।
हो नहीं तो कल से यूज करते नहीं मोबाइल, ये होगा मान लेना। और
ಅರ್ಪಿತಾ, ಇನ್ನೊಂದ್ಸಲ ಫೋನ್ ನೋಡ್ತೇವೆ ನಾನು ಹೇಳ.
ಫೋನ್ ಬರ್ತಾರ ನಿಮ್ಮಪ್ಪ ನಿಮ್ಮಮ್ಮ, ನೀವು ಯೂಸ್ ಮಾಡಿರ್ತೀರ, ಯಾವ್ದೋ ಒಂದು ಲಿಂಕ್ ಕ್ಲಿಕ್ ಮಾಡ್ತಾರೆ, ಯಾವ ವಿಡಿಯೋ ಬರ್ತಾರೆ, ಅವ್ರು ಏನ್ ಹೇಳ್ತಾರ ಆ ಥರನೇ ಆ ವಿಡಿಯೋದಲ್ಲಿ ಬೇಕಾದಷ್ಟು ಮಾಹಿತಿ ಎಲ್ಲ ಕೊಟ್ಬಿಟ್ಟಿರ್ತೀರಿ. ನಿಮ್ಮಪ್ಪನ ಅಕೌಂಟಿಂದ ದುಡ್ಡು ಎತ್ಕೊಂಡು ಹೋಗ್ಬಿಟ್ಟಿರ್ತ. ಅವಾಗ ನಿಮ್ಮಪ್ಪ ಬರ್ತಾರ ನಮ್ಮ ಹತ್ರ, ಈ ತರ ದುಡ್ಡು ಹೋಗ್ಬಿಟ್ಟಿದ್ರಿ ಅಂತಂದೇಳಿ. ಇಲ್ಲ ಈ ತರ ನೀವು ಕ್ಲಿಕ್ ಯಾವ ಒಂದು ಲಿಂಕ್ ಕ್ಲಿಕ್ ಮಾಡಿರ್ತೀರಿ, ಈ ತರ ಮಾಡಿದಕ್ಕೆ ನಿಮ್ ದುಡ್ಡು ಹೋಗಿರ್ತ. ಇಲ್ಲ ಸರ್, ನಾವು ಮಾಡಿರಲ್ಲ ಅಲ್ಲ, ಮಾಡಿದ್ರೆ ಯಾರು? ನೀವು. ಬಟ್ ನಿಮ್ಮ ಅಪ್ಪನ ಗೊತ್ತಿರಲ್ಲ ಅದೆಲ್ಲ.
ಬರೀ ನಿಮ್ ಕಣ್ಣಿಗೆ ಎಫೆಕ್ಟ್ ಅಲ್ಲ, ಅದರಿಂದ ತುಂಬಾ ಪ್ರಾಬ್ಲಮ್ಸ್ ಇದೆ. ಆದಷ್ಟು ಮೊಬೈಲ್ ಯೂಸ್ ಮಾಡೋದ್ರಿಂದ ಅವಾಯ್ಡ್ ಮಾಡಿ ಮೊಬೈಲ್ ಯಾವಾಗಲೂ. ನಿಮ್ಮ ದೊಡ್ಡವರಾದ್ಮೇಲೆ ಬೇಕಾದ್ರೆ ನಿಮ್ಗೆ ಆ ಒಂದು ಹೆಂಗ್ ಯೂಸ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಬುದ್ಧಿ ಬಂದಿರ್ತ, ಆಮೇಲೆ ಯೂಸ್ ಮಾಡೋದಂತ. ಬಟ್ ಬಿಫೋರ್ ನಿಮ್ಗೆ ಏನಿತ್ತಲ್ಲ, ಓದೋದು ಮಾತ್ರ ನಿಮ್ ಕೆಲಸ. ಮೊಬೈಲಲ್ಲಿ ಯೂಸ್ ಮಾಡ ಮಾಡುವಂತ ಯಾವುದೇ ಕೆಲಸ ನಿಮ್ಮಲ್ಲಿ ಇರಲಿಲ್ಲ. ಈಗ ನಿಮ್ಮ ದೊಡ್ಡವರಾದ್ಮೇಲೆ ನಿಮ್ಗೆ ಅದೊಂದು ಒಂದು ಪರ್ಸನಲ್ ಫೋನ್ ಬರ್ತಾ, ಅವಾಗ ಯಾಕೆ ನಿಮ್ಗೆ ದೊಡ್ಡವರಾದ್ಮೇಲೆ ಫೋನ್ ಕೊಡ್ತಾರಂತ ಅವಾಗ ನಿಮ್ಗೆ ಬುದ್ಧಿ ಬಂದಿರ್ತ, ಆ ಫೋನ್ ಹೆಂಗ್ ಯೂಸ್ ಮಾಡ್ಕೋಬೇಕಂತಂದ್ರೆ. ಹಂಗಾಗಿ ನೀವು ದೊಡ್ಡವರಾದ್ಮೇಲೆ ಫೋನ್ ಕೊಡ್ತಾರ. ಈಗ ಏನಿದೆಲ್ಲ ಯಾವ್ದು ಯಾವ್ದಕ್ಕಾದ್ರೂ ನಿಮ್ಮ ಟೀಚರ್ಸ್ ಏನೋ ಕ್ಲಾಸ್ ಕೇಳ್ಬೇಕಂದ್ರೆ ಮಾತ್ರ ನಿಮ್ಮ ಅಪ್ಪನ ಕೈಯಲ್ಲಿ ಫೋನ್ ಇಸ್ಕೊಂಡು ಆ ಕ್ಲಾಸ್ ಕೇಳ್ರಿ. ಅದು ಬಿಟ್ಟು ಟ್ವೆಂಟಿ ಫೋರ್ ಅವರ್ ಯಾವುದೋ ಒಂದು ವಿಡಿಯೋನ ಶಾರ್ಟ್ಸ್ ನೋಡ್ಕೊಂತ ಸಣ್ಣ ಸಣ್ಣ ವಿಡಿಯೋ ಬರ್ತದ ಯೂಟ್ಯೂಬಲ್ಲಿ ನೋಡ್ತಿರ್ತೀರಿ. ಯಾವಾಗ ಭಾಳಷ್ಟು ಜನ ನೋಡ್ತಿದ್ರೆ ಅದನ್ನೇ ಸುಮ್ಮನೆ ಸ್ಕ್ರೋಲ್ ಮಾಡ್ತಾ ಇರೋದಾಗೆ ಭಾಳಷ್ಟು ಜನ ಅಡಿಕ್ಟ್ ಆಗಿಬಿಟ್ಟಿದ್ದೀರಿ. ಇನ್ನೂ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಈ ಗೇಮ್ಸ್, ಆನ್ಲೈನ್ ಗೇಮ್ಸ್ ಅನ್ನೋದು ಮ್ಯಾಕ್ಸಿಮಮ್ ಇಲ್ಲಿ ಅರ್ಧದಷ್ಟು ಜನ ಗೇಮ್ಸ್ ಆಡ್ತೀರಿ. ನೀವು ಒಪ್ಕೊಳ್ಳೋದೇ ಇದ್ರೆ ಅದೇ ಆಡ್ತೀರಿ. ನೀವು ನೋಡ್ತೀರಿ, ನಿಮ್ಮ ಅಪ್ಪನ ಸ್ಕೂಲ್ ಮುಗಿಸಿದ ತಕ್ಷಣ ಫೋನ್ ತಗೊಳ್ಳೋದು, ಆ ಗೇಮ್ ಆಡ್ಕೊಂತ ಕುಂತ್ಕೊಳ್ಳೋದು. ಮುಂದೆ ಏನಾಗುತ್ತಾ, ಇದು ನೀವು ಅದಕ್ಕೆ ಅಡಿಕ್ಟ್ ಆಗಿಬಿಡ್ತೀರಿ. ನೀವಾಗೆ ಸ್ವತಃ ಹಿಂಗ್ ಬಿಡ್ಬೇಕಂದ್ರೂ ಬಿಡಕ್ಕಾಗಲ್ಲ, ಅಷ್ಟು ಅಡಿಕ್ಟ್ ಆಗಿಬಿಡ್ತೀರಿ. ಹಂಗಾಗಿ ಸಾಧ್ಯ ಆದಷ್ಟು ಚಟ ಚಟ ಆಗ್ಬಿಡುತ್ತೆ ಸರ್.
ಚಟ ಆಗ್ತದೆ, ಚಟ
ಅದು ಬೇಕು.
ಈ ಫೋನ್ ಯೂಸೇ ಮಾಡ್ಬೇಡ್ರಿ. ಮ್ಯಾಕ್ಸಿಮಮ್ ಫೋನ್ ಯೂಸ್ ಮಾಡ್ತಾ ಇದ್ರೆ ಕೈ ಬಿಟ್ಬಿಡ್ರಿ ಇವಾಗಲೇ. ದೊಡ್ಡವರಾದ್ಮೇಲೆ ನಿಮ್ಮ ಅಪ್ಪ ನಿಮ್ಮಮ್ಮ ಒಂದು ಫೋನ್ ಕೊಡಿಸ್ತಾರ, ಬೇಕಾದ್ರೆ ಆಮೇಲೆ ಯೂಸ್ ಮಾಡೋಂತ ಕಾಲೇಜ್ಗೆ ಹೋದ್ಮೇಲೆ. ಈಗ ಏನಂದ್ರೆ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಮೊಬೈಲ್ ಬಳಕೆ ಮಾಡೋದೇ ಬೇಡ up to P U C. ಅದಾದ್ಮೇಲೆ ಯಾಕೆ ಯೂಸ್ ಮಾಡೋದು?
ಅಕಸ್ಮಾತ್ ಏನಾದ್ರು ಬಳಕೆ ಮಾಡಿದ್ರೆ ಅಂದ್ರೆ ಸರ್ ಬಂದ್ರೆ ನಿಮ್ಗೆ ಹಿಡ್ಕೊಂಡು ಬರ್ತಾರೆ ಮನೆಗೆ.
ಫೋನ್ ಯಾರು ಹಿಡ್ಕೋಬಾರ್ದು. ಇನ್ಮ್ಯಾಗ ಇವತ್ತು ಬಿಟ್ಬಿಡ್ರಿ ಇವತ್ತಿಂದ.
ಲಾಸ್ಟ್ ಇವತ್ತು.
ಫೋನು ಹಿಡ್ಕೊ, ನಿಮ್ಮ ಮನ್ಯಾಗ ಕೊಡಕ್ ಬಂದ್ರೆ ಇಲ್ಲ, ನಮ್ಮ ಸರ್ ಸ್ಟೇಷನ್ಗೆ ಹೋಗಿ ನಮ್ಗೆ ಬಿಡ್ತಾರಂತ, ನಾ ಫೋನ್ ಮುಟ್ಟಲ್ಲ ಅಂತೇಳಿ ಅವ್ರಿಗೆ ಕೊಟ್ಬಿಡಬೇಕು. ಅಂಡರ್ಸ್ಟ್ಯಾಂಡ್?
ಹೆಲ್ಮೆಟ್ ಹಾಕೊಳ್ಳಾರ್ದೆ ಯಾವುದೇ ಬೈಕ್ ಮುಟ್ಟಕ್ಕೆ ಹೋಗ್ಬೇಡಿ ದಯವಿಟ್ಟು. ಎಲ್ಲೇ ಹೋಗಲಿ, ನಿಮ್ಮ ತಂದೆ ತಾಯಿ ನೀವು ಎಲ್ಲೇ ಹೋಗಲಿ, ಹೆಲ್ಮೆಟ್ ಹಾಕು ಅಂತ ಹೇಳಿ. ಪೊಲೀಸರು ಹೇಳಾರಂತ ಹೇಳ್ರಿ ಹೊರಗೆ. ಪೊಲೀಸರು ಭಾಳ ತಿಳಿಸಿ ಹೇಳಿದಾರೆ ನಮಗೆ, ನಾವು ಬೈಕ್ ಹತ್ತಿದ್ರೆ ಹೆಲ್ಮೆಟ್ ಎಲ್ಲರೂ ಕಡ್ಡಾಯವಾಗಿ ಹಾಕೋಬೇಕು, ನಮಗೆ ರಕ್ಷಣೆ ಅಂತ ಹೇಳಿದ್ರು. ಹೌದು. ಆಮೇಲೆ ಮತ್ತೇನು ನಿಮ್ಗೆ ಸ ಡೌಟ್ ಇದ್ರೆ ಕೇಳಿ.
ರಸ್ತೆಯಲ್ಲಿ ಹೋಗ್ಬೇಕಾರ ಯಾವ ಕಡೆ ಹೋಗ್ತೀರಿ? ಎಡಕ್ಕೆ ಹೋಗ್ತೀರಿ?
ಎಡಕ್ಕೆ ಬಲ್ಕೋಗ್ತೀರ?
ನಡ್ಬೇಕು. ಯಾವ ಕಡೆ ಹೋಗ್ತೀರಿ? ಎಡಗಡೆ ಹೋಗು. ಯಾವ ಕಡೆ?
ನಿಮ್ಮ ಎಡಗಡೆ.
ಒಂದೇ ರಸ್ತೆಯಲ್ಲಿ ಹೋಗೋರು ನಿಮ್ಮ ಎಡಗಡೆಗೆ ನೀವು ಆ ರಸ್ತೆ ಎಡಗಡೆಯನ್ನು ನೀವು ಮೂವ್ ಆಗಬೇಕು. ಸರಿ, ಯಾವುದೇ ಕಾರಣಕ್ಕೂ ರಸ್ತೆಯಲ್ಲಿ ಬಲಗಡೆ ಹೋಗಬಾರ್ದು. ಯಾರ್ಯಾರು ಬಲಗಡೆ ಹೋಗ್ತಾರಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಡೆಂಟ್ ಆಗ್ತದೆ. ಯಾಕಂದ್ರೆ ಡ್ರೈವರು ಬಲಕ್ಕಿರ್ತಾನೆ. ಅವು ಬಲಕ್ಕಿರೋದ್ರಿಂದ ನೀವು ಎಡಗಡೆ ಹೋದ್ರಪ್ಪ ಅಂದ್ರೆ ನಿಮ್ಗೆ ಕ್ಲಿಯರ್ ಜಡ್ಮೆಂಟ್ ಸಿಗುತ್ತೆ. ಅದೇ ಉದ್ದೇಶಕ್ಕೋಸ್ಕರ ನಮ್ಮ ಇಂಡಿಯಾದಲ್ಲಿ ರಸ್ತೆ ದಾರಿಯಲ್ಲಿ ಎಡಗಡೆ ಮೂವ್ ಆಗಬೇಕು ಅಂತ ಕೊಟ್ಟರು. ಲೆಫ್ಟ್ ಕೂಡ ಕೊಟ್ಟರು ಡ್ರೈವಿಂಗಲ್ಲಿ.
ಟ್ರಾಫಿಕ್ ರೂಲ್ಸ್ ಇದಾವಲ್ಲ, ಅವನ್ನೆಲ್ಲ ತಿಳ್ಕೊಬೇಕು.
ಟ್ರಾಫಿಕ್ ರೂಲ್ಸ್ ನಿಮ್ಮ ತಲೆ ಹೋಗಲ್ಲ ಅವು. ಇದೊಂದು ಈ ಎಡಗಡೆ ಹೋಗೋದು ಸಾಕಿದೆ.
ಲೆಸನ್ ಅದಾವ್ರಿ ಸರ್. ಹ್ಞೂ ರೀ, ಸಿಲೆಬಸ್ಸಿಗೆಲ್ಲ ಬಂದವ ಸರ್.
ರಸ್ತೆ ಯಾಕೆ ಹೋಗ್ಬೇಕು?
ಹೈಸ್ಕೂಲ್ ಬೇರೆ ಕಡೆ ಹೋಗ್ತಿರ್ತಾರೆ, ಒಂದೂರಿಂದ ಒಂದು ಸ್ಕೂಲ್.
ಸಿಗ್ನಲ್ ಲೈಟ್ಸ್ ಗೊತ್ತಿದೆ ಅಲ್ಲ?
Signal lights.
Signal lights ಯಾವ್ಯಾವ?
ರೆಡ್ ಬಂದಾಗ ಏನು ಮಾಡಬೇಕು? ಎಲ್ಲೋ ಬಂದಾಗ ಏನು ಮಾಡಬೇಕು?
ರೆಡ್ ಬಂದಾಗ ನಾವೇನ್ ಮಾಡ್ಬೇಕು? ಏನ್ ಮಾಡ್ಬೇಕು? ನುಗ್ಬೇಕು. ನುಗ್ಬೇಕಾ? ಏನ್ ಮಾಡ್ಬೇಕು? ಸಿಂಬಲ್ ನೋಡ್ರೇನಾ? ಇಷ್ಟಂದ್ರೆ ಏನದು? ಆಮೇಲೆ ಹಿಂಗ ಹಾಕಿರ್ತಾರೆ ನೋಡ್ರಿ, ಆಯ್ತು ಹಿಂಗ.
ಸ್ಟಾಪ್.
ಹಿಂಗ.
ಹಿಂಗಂದ್ರೆ ಏನು?
ಇಷ್ಟಂದ್ರೆ ಇಷ್ಟು.
ಸ್ಟಾಪ್, ನಿಲ್ಲಿಸಿ ಅಂತ.
ಹಂಗ ಆಶೀರ್ವಾದ ಮಾಡಿದಾಗ ನಿಲ್ಲಿಸಿ. ಏನ್ ನಿಲ್ಲಿಸಿ?
ವಾಹನ.
ಯಾರು? ನೀವ ನಾವು? ಹೌದಾ? ನಿಲ್ಲಿಸಿ. ಈ ಕಡೆ ಮಾಡ, ಈ ಕಡೆ ಕೈ ಮಾಡಿದ್ರ ಓ ಎಲ್ಲಿಗೆ? ಮನೆಯೊಳಗೆ. ಸರಿ, ಸಿಗ್ನಲ್ ಬಗ್ಗೆ ಅಡ್ಡಿಲ್ಲ, ಚೆನ್ನಾಗಿ ಬರ್ತೈತಿ. ಸರಿ, ತಿಳ್ಕೊಳ್ಳಿ. ಅದೇ ಕಾರಣಕ್ಕೂ ರಸ್ತೆಯಲ್ಲಿ ಮಾತ್ರ ನಡ್ಕೊಂಡು ಹೋಗ್ಬೇಕಾದ್ರೆ ಎಡಗಡೆ ಹೋಗ್ರಿ ಅಂತ ಹೇಳಿ ಎಲ್ಲೇ ಹೋಗ್ರಿ, ಇಡೀ ಆಲ್ ಓವರ್ ಇಂಡಿಯಾ, ನಮ್ಮ ಭಾರತದಾದ್ಯಂತ ಎಲ್ಲೇ ಹೋದ್ರು ಕೂಡ ನೀವು ರಸ್ತೆಯಲ್ಲಿ ಎಡಬದಿಯಲ್ಲಿ ಮುಂದಕ್ಕೆ ಹೋಗ್ಬೇಕು. ಸಿಗ್ನಲ್ ಹೋಗಿ ಗೊತ್ತೈತಿ, ಪರವಾಗಿಲ್ಲ. ಇದು ಮುಂದೆ ಬರ್ತಾ ಬರ್ತಾ ಹೆಚ್ಚು ಬರ್ತಾರೆ ಆಟೋಮೆಟಿಕ್.
ಸಿಗ್ನಲ್ ಎಲ್ಲ ಅದರಿಂದ ಪಾದಾಚಾರಿಗಳು ಅಂತ ಬರುತ್ತೆ. ನಮಗೆ ಹಿಂಗೆ ನಡ್ಕೊಂಡು ಒಂದು ಸಿಗ್ನಲ್ ಬರುತ್ತೆ, ಅವಾಗ ನಾವು Zebra cross.
ಜೀಬ್ರಾ ಕ್ರಾಸ್. ಪಟ್ಟೆ ಲೈನ್ ಎಳೆದಿರ್ತಾರಲ್ಲ ವೈಟ್, ಅದ್ರ ಮೇಲೆ ನಡಿಬೇಕು ನಾವು.
ಲೈಟ್ಸ್ ಬಂದಿದೆ. ಅವಾಗೆಲ್ಲ ಲೈಟ್ಸ್ ಇದ್ದಿದ್ದಿಲ್ಲ, ಕೈಯಿಂದಲೇ ಮಾಡ್ಬೇಕಿತ್ತಲ್ಲ ನಾವು ಪೊಲೀಸರೆಲ್ಲ ಸರ್ಕಲ್ದಲ್ಲಿ white cap, white shirt, khaki pant, ಅದು ಟ್ರಾಫಿಕ್. ಈ ರೀತಿ ಸಿಗ್ನಲ್ ಮಾಡಿದ್ರೆ ನಿಲ್ಲು ಅಂತ.
ಟ್ರಾಫಿಕ್ ಪೊಲೀಸ್.
ಅಂದ್ರೆ ಹಿಂದೆಯಿಂದ ಬರುವ ವಾಹನವನ್ನು ಮುಂದಿಂದ ಬರುವ ವಾಹನವನ್ನು ಏಕಕಾಲಕ್ಕೆ ನಿಲ್ಲಿಸುವುದು. ಈ ರೀತಿ ಸಿಗ್ನಲ್ ಮಾಡಿದ್ರೆ ಇದು ನಿಲ್ಸದು, ಇದು ನಿಲ್ಸದೆ ಒಂದೇ ಒಂದು ಸಿಗ್ನಲ್ ಹೆಸರಿದೆ ಅದಕ್ಕೆ. ಒಂಬತ್ತು ಸಿಗ್ನಲ್ಲು, ಮೂರು ಕಂಟ್ರೋಲರ್. ಸಿಗ್ನಲ್ ನಂಬರ್ ಒಂದು, ಎರಡು, ಮೂರು, ನಾಲ್ಕು, ಹಂಗೆ ಒಂಬತ್ತು ಸಿಗ್ನಲ್ ಇರ್ತವೆ. ಅವಾಗೆಲ್ಲ ನಮಗೆ ಲೈಟ್ ಇದ್ದಿದ್ದಿಲ್ಲ. ಲೈಟ್ ಎಲ್ಲಿತ್ತು ಅವಾಗ? ಎಲ್ಲ ಸಿಗ್ನಲ್ ಯಾವ ಲೈಟ್ ಇದ್ದಿದ್ದಿಲ್ಲ. ಪೊಲೀಸರು ಕ್ಯಾಪ್, ಬಿಸಿಲು ಯಾವುದು ಮಳೆ ಯಾವುದು ಕ್ಯಾಪ್ ಹಾಕೊಂಡು ಆ ಬಿಸಿಲಲ್ಲಿ ಈ ರೀತಿ ಸಿಗ್ನಲ್ ಮಾಡ್ತಿದ್ರು ಸರ್ಕಲಲ್ಲಿ. ಒಂದು ರೋಡು, ಎರಡು ರೋಡು, ಮೂರು ರೋಡು, ನಾಲ್ಕು ರೋಡು, ಹೌದಾ? ನಾಲ್ಕು ರೋಡು ಮಧ್ಯದಲ್ಲಿ ನಿಂತ್ಕೊಂಡು ಸಿಗ್ನಲ್ ಮಾಡ್ತಿದ್ರು. ಸಿಗ್ನಲ್ ನಂಬರ್ ಒಂಬತ್ತು ಇರ್ತವೆ. ಒಂಬತ್ತರಲ್ಲಿ ಮೊದಲನೇ ಸಿಗ್ನಲ್ ನಂಬರು ಇದು ಈ ರೀತಿ ಇರುತ್ತೆ. ಕೈ ಅಂದರೆ ಇದು ಈ ರೀತಿ ಒಂದು ಸ್ಟ್ಯಾಂಡ್ ಆಗಿ ನಿಂತಿರ್ತಂದ್ರೆ ಕ್ಲಿಯರ್ ಆಗಿ ತೋರಿಸ್ತೀನಿ. ಸರ್ಕಲ್ದಾಗೆ ಈ ರೀತಿ ನಿಂತಂದ್ರೆ ಹಿಂಭಾಗದಿಂದ ಬರುವ ವಾಹನ ನಿಲ್ಲಿಸುವ ಸೂಚನೆ. ಇದಕ್ಕೆ ಸಿಗ್ನಲ್ ನಂಬರ್ ಒನ್ ಅಂತ.
ನೀಟಾಗಿ.
ವಿಜಿಲ್ ಹೊಡಿತಾರೆ.
ಇಂಪಾರ್ಟೆಂಟ್ ಇದು ನಿಮ್ಗೆಲ್ಲ.
ವಿಜಿಲ್ ಹೊಡೆದಾಗ ಎಲ್ಲರೂ ಅಲರ್ಟ್ ಆಗ್ತಾರೆ. ವಿಜಿಲ್ ಹೊಡೆದ್ರೆ ಅವ್ರಿಗೆಲ್ಲ ಕಿವಿ ಅಲರ್ಟ್ ಆಗ್ತಾರೆ, ಪೊಲೀಸರಿಗೆ ಅದನಪ್ಪ ಅಂತೇಳಿ. ಅವಾಗ ಈ ರೀತಿ ಮಾಡಿದ್ರೆ ಹಿಂಭಾಗದಿಂದ ಬರುವ ವಾಹನವನ್ನು ನಿಲ್ಲಿಸಬಹುದು. ಸಿಗ್ನಲ್ ನಂಬರ್ ಟೂ ಏನು ಹೇಳ್ತೈತಿ? ಮುಂಭಾಗದಿಂದ ಬರುವ ವಾಹನವನ್ನು ಆ ಕಡೆ ಬರಲಿ.
ಇಲ್ಲಿ
ಸರಿ ಸರಿ
ಸುಮ್ಮನೆ ನಿಂತಲೇ ತೋರಿಸ್ತೀನಿ. ನಂಬರ್ ಈ ರೀತಿ ಮಡಚಿ ಈ ರೀತಿ ಆಗ್ತಾ ನಿಂತು ವಿಜಿಲ್ ಹೊಡೆದ್ರೆ ಮುಂಭಾಗದಿಂದ ಬರುವವನು ನಿಲ್ಲಿಸುವ ಸೂಚನೆ. ಮುಂಭಾಗದಿಂದ ಈಗ ಒಂದು ರೋಡ್ ಬರ್ತಾ ಇರ್ತಾನೆ, ನಾನು ವಿಜಿಲ್ ಹೊಡೆದು ಈ ರೀತಿ ನಿಂತರೆ ಅವನು ಸ್ಟಾಪ್ ಮಾಡಲೇಬೇಕು. ಇದಕ್ಕೆ ಸ್ಟಾಪ್ ಅಂತಾರೆ, ಅವನು ನಿಂದಿರಲೇಬೇಕು. ಇದು ನಿಂತಿದ್ದು ಹಿಂಭಾಗಲಿಂದ ಬರ್ತಲ್ಲ ರೋಡು, ಅವನು ಬರುವ ವಾಹನನು ಇದು ಸಿಗ್ನಲ್ ನಂಬರ್.
ಈ ಕಡೆ ಬರ, ಈಗ ಬರ.
ಈಗ ಇದು ಎರಡು ಕೂಡಿ ಕೇಳಿದ್ರೆ ಸಿಗ್ನಲ್ ನಂಬರ್ ತ್ರೀ ಅದ ಮುಂಭಾಗ ಮತ್ತು ಹಿಂಭಾಗ ಏಕಕಾಲಕ್ಕೆ, ಅಂದ್ರೆ ಇವೆರಡು ರೋಡು ಏಕಕಾಲಕ್ಕೆ ನಿಲ್ಲಿಸಿಕೊಡುವ ಸೂಚನೆ. ಹಿಂಭಾಗದಿಂದ ಬರುವ ವಾಹನವನ್ನು ಮತ್ತು ಮುಂಭಾಗದಿಂದ ಬರುವವನ್ನು ಏಕಕಾಲಕ್ಕೆ ನಿಲ್ಲಿಸಿಕೊಡುವ. ಈ ರೂಮು ರೈಟರ್ಸ್ ಆಗೋದು, ಕಂಪ್ಯೂಟರ್ ಒಳಗೆ ಏನು ಕೇಸ್ ಆಗ್ತಾವ ಏನು ಮಾಡ್ತಾರ ಅದು ಆ ರೂಮ್. ಇನ್ನೊಂದು ರೂಮು ಇದು ಕೇಸ್ ಆಗೋದು. ಇಲ್ಲಿ ಏನು ನೀವು ಕಂಪ್ಲೇಂಟ್ ಎಫ್ ಆರ್ ಮಾಡ್ತಿರಲ್ಲ, ಇಲ್ಲಿ ಎಫ್ ಆರ್ ಆಗೋದು ಆ ರೂಮ್ನಲ್ಲಿ ಕಂಪ್ಯೂಟರ್ ರೈಟರ್ಸ್ ಇರ್ತಾರೆ, ಅವೆಲ್ಲ ಮಾಡ್ಕೊತಾರೆ ದಾಖಲಾತಿಗಳು. ಹಾಂ, ಇಲ್ಲೇ ಕುಂತು ಏನು ಮಾಡಕತ್ತಾರ ಅಲ್ಲಿ ಅವ್ರಿಗೆ ಅದರಲ್ಲ ಸರ್, ನಿಮ್ಮ ಮೊಬೈಲ್ ಕಳ್ತನ, ಮೊಬೈಲ್ದಾಗ ರೊಕ್ಕ ಡ್ರಾ ಮಾಡ್ಕೊಳೋದು ಎಗರ್ಸ್ತಾರಲ್ಲ, ಇಷ್ಟು ಅಮೌಂಟ್ ಹಾಕ್ರಿ ನಾವು ನಿಮ್ಗೆ ಇದು ಕೊಡ್ತೀವಿ ಅದು ಕೊಡ್ತೀವಿ, ನೀವು ಹಾಕಿಬಿಡ್ತೀರಿ, ಅದು ಹೋಗ್ಬಿಡುತ್ತೆ ಸೈಬರ್ ಕ್ರೈಮ್ ಅಂತೇಳಿ. ಅವ್ರು ಆ ಸರ್ ಅಲ್ಲಿ ತನಿಖೆ ಮಾಡ್ತಾರೆ ಅವರೆಲ್ಲ. ಇಲ್ಲಿ ನಿಮ್ಮ ಮೊಬೈಲ್ ಕಳೀತಂದ್ರೆ ಇಲ್ಲಿ ಬಂದು ನೀವು ಕಂಪ್ಲೇಂಟ್ ಮಾಡಿದಂದ್ರೆ ಆ ಮೊಬೈಲ್ ಎಲ್ಲಿದೆ ಏನಿದೆ ಆನ್ ಇತ್ತಂದ್ರೆ ಅವರು ಆ ಕೆಲಸನ ಅವ್ರು ಮಾಡ್ತಾರೆ, ಅವ್ರು ಒಪ್ಪಿಸ್ತಾರೆ ಅಂತಿರಲ್ಲ. ಇಲ್ಲಿ ಹೆಣ್ಮಕ್ಳು ತಪ್ಪು ಮಾಡಿದ್ರೆ ಹೆಣ್ಮಕ್ಳು ತಪ್ಪು ಮಾಡಿದ್ರೆ ಅವ್ರಿಗೆ ಹೆಣ್ಮಕ್ಳಿಗೆ ಸಪ್ರೇಟ್, ಗಂಡು ಮಕ್ಳು ತಪ್ಪು ಮಾಡಿದ್ರೆ ಅಲ್ಲಿ ಪುರುಷರ ಬಂದಿಖಾನಿ. ನೋಡಿದ್ರೆ ತಪ್ಪು ಮಾಡಿದರೆ ಕಾನೂನು ವಿರುದ್ಧವಾಗಿ ಏನಾದರೂ ತಪ್ಪು ಮಾಡಿದ್ರೆ ಅವರಿಗೆ ಅದೇ ಶಿಕ್ಷೆ. ಇಲ್ಲಿ ಬಂದು ಹಾಕ್ತೀವಿ, ಇಲ್ಲಿಂದ ಮುಂದೆ ಕೋರ್ಟಿಗೆ ಕರ್ಕೊಂಡು ಹೋಗ್ತೀವಿ. ಕೋರ್ಟು ಅಲ್ಲಿ ಜಡ್ ಸಾಬ್ರು ಏನು ಆದೇಶ ಮಾಡ್ತಾರ, ಅಲ್ಲಿ ಕೊಪ್ಪಳದಲ್ಲಿ ದೊಡ್ಡ ಜೈಲಿದೆ, ಆ ಜೈಲಿಗೆ ಹಾಕಿ ಮುಗೀತು. ಅವ್ರು ಅಡ್ಡಾಡೋವಾಗ ಕೇಸ್ ಮುಗಿಯೋವರೆಗೂ. ಅದಕ್ಕೆ ತಪ್ಪು ಮಾಡಬಾರ್ದು, ಕಳ್ಳತನಕ್ಕೆ ಹೋಗಬಾರ್ದು ಆತಲ್ಲ. ಇಂಥವೆಲ್ಲ ಮಾಡಿದರೆ ಪೊಲೀಸರು ಜೈಲಿಗೆ ಹಾಕ್ತಾರೆ. ಅದಕ್ಕೆ ಏನು ಮಾಡಬೇಕು? ಗಲಾಟೆ ಮಾಡಬಾರ್ದು, ಚಂದಾಗಿ ಓದಬೇಕು, ಬರಿಬೇಕು, ಹೋಮ್ವರ್ಕ್ ಮಾಡಬೇಕು. ಗಲಾಟೆ ಮಾಡ್ತೀರಾ? ಗಲಾಟೆ ಮಾಡಿದ್ರೆ ಓದಕ್ಕಾಗಲ್ಲ. ಯಾರು ಗಲಾಟೆ ಮಾಡೋರು ಚಂದ ಕುಂತು ಓದ್ತಾರೆ ಅವರು ನಾಳೆ ಸರ್ಕಾರಿ ನೌಕರಿ ತಗೊಂತಾರೆ, ಏನಾದರೂ ಒಂದು ಉದ್ಯೋಗ ಸಿಗುತ್ತೆ. ನಾವು ಏನು ಹೋಮ್ವರ್ಕ್ ಮಾಡಲ್ಲ, ಬರೀ ಗಲಾಟೆ ಮಾಡ್ಕೊಂತ ಹಿಂದೆ ಇದ್ದರೆ ನಾವು ಏನು ಸಾಧನೆ ಮಾಡೋಕ್ಕಾಗಲ್ಲ. ಅದಾದಲ್ಲ. ಇಲ್ಲಿ ಮುಂದೆ ನಿಮ್ಗೆ ಇನ್ನೂ ಹೆಚ್ಚಿಗೆ ನಮ್ಮ ಸಾರ್ ಹೇಳ್ಕೊಡ್ತಾರೆ. ನಾನೇ ಇಲ್ಲ. ಹಾ, ಮಾಡಿ ಮಾಡಿ
ಸರ್ ಮಾಡ್ಬೋದಾ
ಎಲ್ ನೋಡಿರಿ?
ಮಾಡಿ ಸರ್, ಮಾಡಿ ಸರ್,
ಹೇಳಪ್ಪ.
ಪೊಲೀಸ್ ಸ್ಟೇಷನ್ ನೀವು ಆಲ್ರೆಡಿ
ಮಾಡಿ.
ಮೇಡಮ್ ಒಂದ್ ನಿಮಿಷ ಮೇಡಮ್ ಮೇಡಮ್
ಬಂದಿರಾ? ನೀವು ಇವತ್ತು ಬಂದಿರಲ್ಲ, ಈ ತರ ಎಲ್ಲಿ
ಇದೇ ಮಾಡಿ.
ಯಾರ ಕಡೆಯಿಂದ ತಪ್ಪಾತು, ಯಾರ ಕಡೆಯಿಂದ ಇಲ್ಲ, ಎಲ್ಲ ತನಿಖೆ ಆದ ನಂತರ ಅವ್ರನ್ನ ಎಲ್ಲಿ ಕಳಿಸ್ತಾರ, ಮುಂದಿನ ಒಂದು ಹಂತಕ್ಕೆ ಕಳಿಸ್ತಾರೆ. ಅಲ್ಲಿ ತನಿಖೆ ಆದ ನಂತರ ಏನ್ ಮಾಡ್ತೈತಿ, ಪುನಃ ಹಂತ ಹಂತವಾಗಿ ಇರ್ತಾವ. ಓಕೆನಾ? ಈಗ ಅದ್ರ ಮಾಹಿತಿಯನ್ನು ಸರ್ ಹೇಳ್ತಾ ಇದಾರೆ, ನೀಟಾಗಿ ಕೇಳ್ರಿ, ಗಲಾಟೆ ಮಾಡಬೇಡ್ರಿ.
ನಿಮ್ಮ ವಯಸ್ಸಿಗೆ ತಿಳಿಯುವಂತ ಅಂತ ಇರ್ತಾರೆ. ಇಪ್ಪತ್ನಾಲ್ಕು ಗಂಟೆ ಕಾವಲು ಅಂದ್ರೆ ಒಬ್ಬರೇ ಇರೋದಲ್ಲ, ಶಿಫ್ಟ್ ಆರು ತಾಸು ಅವ್ರಿಗೆ ಚೇಂಜ್ ಆಗ್ತಿರ್ತಾರೆ.
ಮೂರು ಜನ ಇರ್ತಾರೆ, ಶಿಫ್ಟ್ ಚೇಂಜ್ ಆಗ್ತಿರ್ತೈತೆ. ಅಲ್ಲಿವರೆಗೂ ಅವರು ಇಲ್ಲಿ ಇದನ್ನ ರೈಫಲ್ ಹಿಡ್ಕೊಂಡು ಕಾವಲ್ಗಾರ ಈ ಸ್ಟೇಷನ್ನಾಗ ಯಾರೇ ಬರಲಿ ಯಾರೇ ಹೋಗ್ಲಿ ಇವ್ರು ಕೇಳಾರ್ದ ಒಳಗೆ ಹೋಗಂತಿಲ್ಲ. ಇವ್ರು ಕೇಳಿ ಒಳಗೆ ಹೋಗಿ ಅಲ್ಲೇ ಆ ಕುರ್ಚಿ ಒಳಗೆ ಇದೆಯಲ್ಲ, ಒಳಗೆ ಹೋಗಿ ತೋರಿಸ್ತೀನಿ ನಿಮಗೆ. ಅಲ್ಲಿ ಎಸ್ ಎಚ್ ಅಂತ ಇರ್ತಾರೆ, ಅಂದ್ರೆ ಹೆಡ್ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ ಅಂತಾರೆ ಅವ್ರಿಗೆ. ಅಲ್ಲಿರ್ತಾರೆ ಅವರು, ಹೆಸರು ಬರ್ಕೊಂತಾರೆ, ಏನಾಗಿದೆ ನಿಮಗೆ, ಏನ್ ಜಗಳ ಆಗಿದೆ, ನಿಮ್ಮ ಹೆಸರೇನು, ಯಾವ ಊರು, ನಿಮಗೆ ಯಾರು ಬಡ್ರು, ಎದ್ರ ಸಂಬಂಧ ಬಡ್ರು, ಅಥವಾ ನಿಮ್ಗೆ ಏನ್ ಕಳುವಾಗಿದೆ, ಏನೇನಾಗಿದೆ, ಆ ಸಮಸ್ಯೆಗಳು ಅವ್ರಿಗೆ ಹೇಳಿ ಅಲ್ಲೇ ಒಂದು ಕಂಪ್ಲೇಂಟ್ ಪುಸ್ತಕ ಇರುತ್ತೆ, ತೋರಿಸ್ತೀನಿ ನಿಮಗೆ. ಅದರಲ್ಲಿ ಬರ್ಕೊಡ್ತಾರೆ. ಬರ್ಕೊಂಡ ಮೇಲೆ ಮೇಲಧಿಕಾರಿಗಳು ನಿಮ್ಮ ಚೇಂಬರ್ ಒಳಗಿದೆ, ತೋರಿಸ್ತೀನಿ ಅವ್ರ ರೂಮ್. ಅಲ್ಲಿ ಸಿ ಪಿ ಎಸ್ ಸಾಹೇಬರು, ಪಿ ಎಸ್ ಸಾಹೇಬರು ಇರ್ತಾರೆ. ಅವ್ರ ಗಮನಕ್ಕೆ ತರ್ತೀವಿ, ಇಂಥ ಊರವರು ಹಿಂಗೆ ಕಂಪ್ಲೇಂಟ್ ಬಂದಾರ ಸರ್ ಅಂತೇಳಿ. ಯಾರು ಏನ್ ಬರ್ದಿರ್ತಾರೆ ಅವ್ರ ಹೆಸರು ಬರ್ಕೊಂಡು ಅವ್ರ ಫೋನ್ ನಂಬರ್ ಫೋನ್ ಮಾಡ್ತೀವಿ, ಈ ರೀತಿ ಆಗಿದೆಯಲ್ಲಪ್ಪ, ಅವ್ರು ಕಂಪ್ಲೇಂಟ್ ಕೊಡಕ್ ಬಂದಾರ, ಸ್ಟೇಷನ್ಗೆ ಸಾಹೇಬ್ರು ಕರೀತಾರ ಅಂತೇಳಿ. ಅವರಾಗೆ ಬಂದ್ರೆ ರೈ, ಅವ್ರು ಬರ್ಲಿಲ್ಲಪ್ಪ ಅಂದ್ರೆ ನಾವೇ ಹೋಗ್ತೀವಿ ಖುದ್ದಾಗಿ ಕಾನ್ಸ್ಟೇಬಲ್ ಕಳಿಸ್ಕೊಡ್ತೀವಿ. ಅವರು ಯಾವ ರೀತಿ ಕರ್ಕೊಂಡ್ ಕರ್ಕೊಂಬರ್ತಾರ. ಹಾ ಕರ್ಕೊಂಬರಿಂದ ಮುಂದೆ ಅವ್ರು ತನಿಖೆ ಮಾಡ್ತಾರೆ, ಯಾರ್ದು ತಪ್ಪು ಯಾರ್ದು ಸರಿ, ಅದನ್ನು ತೂಕ ಮಾಡಿ ಮಾತು ಅವ್ರು ಎರಡು ಪಾರ್ಟಿ ಕುಂದಿರ್ಸಿ ಅದನ್ನ ಸರಿಪಡಿಸ್ತಾರೆ. ಸರಿಪಡಿಸ್ಲಿಂದ ಮುಂದೆ ಒಂದು ಎಫ್ ಆರ್ ಅಂತ ಇರುತ್ತೆ ಕೇಸ್, ಪ್ರಥಮ ವರ್ತಮಾನ ವರದಿ. ಎಫ್ ಆರ್ ಅಂದ್ರೆ ಪ್ರಥಮ ವರ್ತಮಾನ ಒಂದು ಎಫ್ ಆರ್ ಮಾಡ್ತಾರೆ. ಮುಂದಿನ ಕ್ರಮ ಜೈಲ್ ಇರ್ತೈತೆ, ಕೋರ್ಟ್ ಇರ್ತೈತೆ, ಅವ್ರ ಕರ್ಮಕ್ಕೆ ಅವ್ರ ತಕ್ಕಂಗೆ ಅವ್ರವ್ರು ಅನುಭವಿಸ್ತಾರೆ. ಈ ಕಾನೂನು ಕಾನೂನು ಒಳಗೆ ಇದು ಒಂದು ಗೊತ್ತೈತಲ್ಲ ನಿಮಗೆ. ಇದಕ್ಕೇನಂತಾರೆ ನಾವು ರೈಫಲ್ ಅಂತೀವಿ. ಇದಕ್ಕೇನಂತೀವಿ? ರೈಫಲ್. ಇದು ಇವ್ ತಕ್ಕ ಗುಂಡುನು ಇರ್ತಾವು,
ಇದು ಅದಕ್ಕೆ ಹಾಕೋದು ಗುಂಡು.
ಗುಂಡು ಗುಂಡುಗಳು.
ಇದನ್ನ ಹಾಕಿ ಫೈರ್ ಮಾಡ್ಬೋದು.
ಇದು
ಫೈರ್ ಮಾಡಿದ್ರೆ
ಏಸ್ ಬಂದಿರ್ತಾರೆ, ಉಸಿರು ಹೋಗ್ಬಿಡ್ತಾರೆ. ದೊಡ್ಡದು three not three inch rifle, ಭಾಳ ಪವರ್ಫುಲ್ ಅದು. ಇದ್ರೊಳಗೆ ಹಿಂಗೆ ಓಟ್ ಹತ್ತಕ ಇರುತ್ತೆ, ಇದ್ರಾಗ ಹಾಕಿರ್ತಾರೆ ಗುಂಡು. ಗುಂಡು ಹಾಕಿ ಇದು ಹಿಂಗೆ ಮಾಡಿದ್ರಾಗ ನಾವು ಗುರಿ ಇಟ್ಟು ಫೈರ್ ಮಾಡಿದ್ರೆ ಡ್ಯಾಮ್ ಅಂತೇಳಿ ಹೋಗ್ಬಿಡ್ತಾರೆ.
ಅದ್ರಲ್ಲಿ ಲೋಡ್ ಮಾಡ್ಬೇಕು. ಅದು ಲೋಡ್ ಇಲ್ಲ ಇವಾಗ, ಅನ್ಲೋಡ್ ಇದೆ.
ಸುಮಾರು ಹತ್ತು ನೂರು ಮಂದಿ ನಿಲ್ಸಿದ್ರು ನೂರು ಮಂದಿ ನಾಟುತ್ತಾರೆ, ಅಷ್ಟು ಪವರ್ಫುಲ್ ಇರ್ತದೆ. ಇದು ಸಣ್ಣ ತೂತು ಬೀಳುತ್ತೆ, ಇವು ಎರಡು ಹರಿದೋಗ್ಬಿಡ್ತದೆ. ಎಷ್ಟು ಲೈನ್ ಇರ್ತದೆ ಅಷ್ಟು ಸತ್ತೋಗ್ತಾರೆ, ಯಾರು ಉಳಿಯಲ್ಲ. ಅಷ್ಟು ಪವರ್ಫುಲ್ ಇದು ರೈಫಲ್ ಇರ್ತದೆ. ಇದು ಇವ್ರ ಕೈಯಾಗಿರ್ತೈತೆ. ಇಲ್ಲಿ ಯಾರ ಕಾವಲ್ಗಾರ ಇರ್ತಾರೆ ಇವ್ರನ್ನ ಕೇಳಿ, ಯಾರೋ ನಮಗೆ ಸ್ಟೇಷನ್ನಾಗ ಅಂತ ವ್ಯಕ್ತಿಗಳು ಬರಂತಿಲ್ಲ, ಇಲ್ಲಿ ಇವ್ರು ಕಾವಲ್ಗಾರ ಇರ್ತಾರೆ. ಇದಕ್ಕೆ
ಕಾನ್ಫರೆನ್ಸ್.
ಈಗ ನಾನೇನು ಹೇಳಿದಾಗಲೇ ಬರೀ ಹಾ ಹಾ ಇಷ್ಟು ಬರೀ ಇರ್ತಾರೆ, ಇವ್ರು ಸೆಂಟ್ರಿ ಇರ್ತಾರೆ. ಸ್ವಾಗತಗಾರ ಬಂದವರಿಗೆ ಕುಂದ್ರಿಸಿ ಏನಾಗಿದೆ ಅಂತೇಳಿ ಅವ್ರದ್ದೆಲ್ಲ ವಿವರಣೆ ಇಲ್ಲಿ ರಿಜಿಸ್ಟ್ರೇಷನ್ ಇರುತ್ತೆ. ಈ ಪೇಪರ್ ಒಳಗೆ, ಇಂಥ ನೋಟ್ ಬುಕ್ ಒಳಗೆ ಇದ್ರ ಸೆಂಟ್ರಿ ಎಷ್ಟು ಗಂಟೆಗೆ ಕೊಡ್ತಾರೆ, ಅವ್ರು ಎಷ್ಟು ಗಂಟೆ ಎಷ್ಟು ಮಾಡೋದು ಸಹಿ ಮಾಡ್ತಾರೆ, ಏನ್ ಫಿರ್ಯಾದ್ ಇರ್ತಾವ ಇವೆಲ್ಲ ಬರ್ಕೊಂತಾರೆ. ಇಲ್ಲಿ ಬರ್ಕೊಂಡು ಅವ್ರಿಗೊಂದು ಕಂಪ್ಯೂಟರ್ I D, ಪ್ರತಿ ತಾಸಿಗೊಮ್ಮೆ ಏನೇನಾಗಿದೆ ಈ ಕಂಪ್ಯೂಟರ್ ಒಳಗೆ ನಾವು ಹಾಕೊಂತ ಹೋಗ್ಬೇಕು. ಹಾ ಇಲ್ಲಿಂದ ಒಳಗೆ ಇಲ್ಲಿ ಸಾಕು ಬಂದವರಿಗೆ ಕುಂದ್ರಕ ಪ್ರತಿಯೊಂದು ನಿಮ್ಮ ಕನಿಕೇರಿ ಒಳಗೆ ಎಷ್ಟು ಸರ್ಕಲ್ಗಳದೋ ಈ ಎಲ್ಲ ಸಿ ಸಿ ಕ್ಯಾಮ್ರಾ ಇದೆ. ಪ್ರತಿಯೊಂದು ನಾವು ಸಿ ಸಿ ಕ್ಯಾಮ್ರಾ
ನೋಡಿ. ಸಿ ಸಿ ಕ್ಯಾಮ್ರಾ ಅಂದ್ರೆ ಏನು? ನೀವೇನೇನು ಮಾಡ್ತೀರ ಅನ್ನೋದೆಲ್ಲ ಅಲ್ಲಿ ಕ್ಯಾಪ್ಚರ್ ಆಗುತ್ತೆ.
ಹಿರೇಲಿಂಗಪ್ಪ,
ಯಾರು ಯಾರು ಒಳಗೆ ಬಂದ್ರು, ಯಾರು ಹೊರಗೆ ಹೋದ್ರು, ಏನ್ ಮಾಡಿದ್ರು.
ಎಲ್ಲ ಊರಿಂದ ಕನಕರಾಯ ಗುಡಿ, ಕಲ್ಕಂಬ, ಅಂಬೇಡ್ಕರ್ ಸರ್ಕಲ್ಲು, ಇಲ್ಲಿ ತೊಂಡಿ ಹನುಮಪ್ಪ, ಬಸವೇಶ್ವರ ಸ- ವಾಲ್ಮೀಕಿ ಸರ್ಕಲ್ಲು, ಇಲ್ಲಿ ನವಲಿ ರೋಡು, ಎಲ್ಲ ಟೋಟಲ್ ಇಷ್ಟು ಕ್ಯಾಮ್ರಾ ಅದು. ಐವತ್ತು ನಾಲ್ಕು ಕ್ಯಾಮ್ರಾ ಒಳಗೂ ನಾವು ಇಲ್ಲಿ- ನಾವು ಇಲ್ಲೇ ಕುತ್ಕೊಂಡು ಸಾಕು ನೋಡ್ತಾರೆ ಏನೇನು ನಡೀತಾ ಇದೆ ಎಲ್ಲ ಕಡೆ ಅಂತೇಳಿ.
ಏನಂತ ಕರಿತೀವಿ?
ಬಂದಿಖಾನೆ.
ಬಂದಿಖಾನೆ.
ಕನ್ನಡದಲ್ಲಿ ಬಂದಿಖಾನೆ.
ಏನಾದ್ರೂ ಅಪರಾಧ ಮಾಡಿದ್ ಬಂದ್ರೆ ಏನ್ ಮಾಡ್ತಾರೆ? ಈ ಬಂದಿಖಾನೆಯಲ್ಲಿ ಬಂಧಿಸಿಡ್ತಾರಲ್ಲ, ಜೈಲ್ ಅಂತೀರಲ್ಲ ನೀವು. ಹಾ, ಈ ರೂಮ್ಗಳಲ್ಲಿ ಅವರನ್ನ ಸೆರೆ ಹಾಕಿರ್ತಾರ, ಹೌದಾ? ಹಿಡಿದಿಟ್ಟಿರ್ತಾರೆ.
ಯಾರ್ದು? ಪುರುಷರು ಅಂದ್ರೆ ಬಾಯ್ಸ್. ನೀವೆಲ್ಲ ಬಾಯ್ಸ್ ಇದ್ರಿಲ್ಲ, ಬಂದಿಖಾನೆ ಏನಾದ್ರೂ ತಪ್ಪು ಮಾಡಿದಾಗ ಅದು ಇಲ್ಲಿ ಬಗೆಹರದೇ ಇದ್ದಾಗ ಅಂತರ್ನೇ ಮಾಡ್ತಾರೆ, ಇಲ್ಲಿ ಹಾಕ್ತಾರೆ.
ಮೂರದ್ರಿ, ನಾಲ್ಕು ಮತ್ತೆ
ಸೆವೆಂತ್ವರೆಗೂ ಇದ್ದಾರೆ ಸರ್.
ಮತ್ತೆ
ಏ, ಇದ್ರಾಗ ಎಲ್ಲಿದ್ದೀರ? ಏಳನೇ ಕ್ಲಾಸ್ ಅವ್ರು ಇಟ್ಟಿಟ್ಟ ಇದ್ದೀರಿ.
ಇಲ್ಲಿ ಇದಾರಲ್ಲ ರೀ.
ನೀವು ಏಳ?
ಏಳನೇ ಕ್ಲಾಸ್ ಅಷ್ಟೇ.
ಏಳನೇ ಕ್ಲಾಸ್ ಎಷ್ಟು ಬಂದಿದ್ದಾರೆ?
ನದೀಮ್, ಕೈ ಎತ್ತು.
ಇಷ್ಟು ಜನ ಮಕ್ಕಳಿದ್ರಲ್ಲ, ಬರ್ರಿ, ಬರ್ರಿ, ಬರ್ರಿ. ಇಷ್ಟು ಜನ ಮಕ್ಕಳಲ್ಲಿ ಯಾರು ಒಟ್ಟ ಕಳವು ಮಾಡಿಲ್ಲ?
ಸರ್ ಏನ್ ಕೇಳ್ತಾರ ಅದಕ್ಕೆ ಕರೆಕ್ಟ್.
ನೀವು ಅದ್ರಲ್ಲ ಇಷ್ಟು ಹುಡುಗರಲ್ಲಿ ಒಟ್ಟನ ಕಳವ ಮಾಡಿಲ್ಲ ಸರ್ ಅನ್ನೋದು ಯಾರು?
ಒಂದ್ ಪೆನ್ನು, ಸೀಸು ಯಾವ್ದಾದ್ರು ಕಳು ಕಳುವೆ. ಒಂದ್ ಮೆಣಸು
ಅದು ಕಳವ.
ಮನ್ಯಾಗ ದುಡ್ಡು ಕಳು ಕಳುವೆ.
ಅಪ್ಪನ ಜೇಬಿನಿಂದ ಅದು ಕಳವ. ಮಂದಿರದಿಂದ ಎತ್ಕೊಂಡು ಕೂಡ ಕಳವ. ಇದನ್ನ ಮಾಡಿದ ಯಾರು?
ಯಾರು ಮಾಡಿಲ್ಲ.
ಕೈ ಬಿಡ್ರಿ, ಕೈ ಬಿಡ್ರಿ, ಅಲ್ಲಿ ಕೇಳ್ರಿ.
ಯಾರು ಮಾಡಿಲ್ಲ?
Good good.
ಕನ್ಫರ್ಮಾ?
ಸುಳ್ಳು ಹೇಳ್ಬಾರ್ದು.
ಗ್ಯಾರಂಟಿ ನಂಬೋದಾ? ಹಾಗಿದ್ರೆ ಒಳ್ಳೇದು. ಇನ್ಮೇಲೆ ಕಳವು ಮಾಡಕ್ಲಿದೆ ಕೇಳ್ತೀರಾ? ಕಳವು ಮಾಡೋದು ಏನ್ ಕಳವು ಮಾಡೋದು ಗೊತ್ತಾ? ವಿದ್ಯೆ ಕಳವು ಮಾಡೋದು. ನಿಮ್ಮ ಗುರುಗಳ ಹತ್ರ ಇರುತ್ತಲ್ಲ ವಿದ್ಯೆ, ಆ ವಿದ್ಯೆ ಕಳವು ಮಾಡೋದು. ನಿಮ್ಮ ಗುರು ಕೊಡ್ತಾರಲ್ಲ ಬುದ್ಧಿ, ಆ ಬುದ್ಧಿ ಕಳ್ತನ ಮಾಡಿ.
ನಂಬ್ತಿಯಲ್ಲೋ?
ಇನ್ನೊಬ್ಬ ವ್ಯಕ್ತಿ ಹತ್ರ ಏನು ಒಳ್ಳೇದು ಅಂತ ಕಾಣುತ್ತೋಡು ಅದನ್ನ ಕಳ್ತನ ಮಾಡಿ. ಯಾವುದೇ ವಸ್ತು ಅಲ್ಲ. ಏನು ಕಳ್ತನ ಮಾಡೋಕು? ಒಳ್ಳೆತನವನ್ನು ಕಳ್ತನ ಮಾಡಿ.
ಸರಿ, ಇದೇ ಸ್ವಾಗತ ಕಾರಣದ ಟಿಂಬರ್ ಇದು.
ಇದು ಅರ್ಧ ಬರೀ ಇಲ್ಲಿ ಹೇಳ್ತೇನೆ.
ಬರ್ರಿ, ಇನ್ನ ಬರ್ರಿ, ಇನ್ನ ಬರ್ರಿ, ಇನ್ನ ಬರ್ರಿ. ಈಗ ನಾನೇನು ಹೇಳಿದೆ ಆಗಲೇ? ಬರ್ರಿ. ಹಾ ಹಾ ಇಷ್ಟು ಬರ್ರಿ. ಈಗ ನಾನು ಹೇಳಿದೆಲ್ಲ ಸ್ವಾಗತಗಾರರು ಅಂತೇಳಿ. ಇಲ್ಲಿ ಸ್ಟೇಷನ್ನಾಗ ಈ ಕುರ್ಚಿಗೆ ಎಸ್ ಎಚ್ ಜಮಾದಾರ್ ಇರ್ತಾರೆ, ಇವರು ಸೆಂಟ್ರಿ ಇರ್ತಾರೆ. ಸ್ವಾಗತಗಾರ ಬಂದವರಿಗೆ ಕುಂದ್ರಿಸಿ ಏನಾಗಿದೆ ಅಂತೇಳಿ ಅವ್ರದ್ದೆಲ್ಲ ವಿವರಣೆ ಇಲ್ಲಿ ರಿಜಿಸ್ಟ್ರೇಷನ್ ಇರುತ್ತೆ ಈ ಪೇಪರ್ ಒಳಗೆ, ಇಂಥ ನೋಟ್ಬುಕ್ ಒಳಗೆ. ಇದು ಸೆಂಟ್ರಿ ಎಷ್ಟು ಗಂಟೆಗೆ ಬರ್ತಾರೆ, ಅವ್ರು ಎಷ್ಟು ಗಂಟೆಯಿಂದ ಎಷ್ಟು ಮಾಡೋಕೆ ಇದಕ್ಕೆ ಸಹಿ ಮಾಡ್ತಾರೆ, ಏನು ಫಿರ್ಯಾದ್ ಇರ್ತದೋ ಇವೆಲ್ಲ ಬರ್ಕೊಂತಾರೆ. ಇಲ್ಲಿ ಬರ್ಕೊಂಡು ಅವ್ರಿಗೊಂದು ಕಂಪ್ಯೂಟರ್ ಇರುತ್ತೆ, I T. ಪ್ರತಿ ತಾಸಿಗೊಮ್ಮೆ ಏನೇನಾಗಿದೆ ಈ ಕಂಪ್ಯೂಟರ್ ಒಳಗೆ ನಾವು ಹಾಕೊಂತ ಹೋಗ್ಬೇಕು. ಹಾ, ಇಲ್ಲಿಂದ ಒಳಗೆ ಬಂದಾಗ, ಇಲ್ಲಿ ಬಂದಾಗ ಇಲ್ಲಿ ಸಾರು ಕರೆಂಟ್ ಒಂದು ಹೋಗ್ತದೆ.
ತಡೀರಿ ತಡೀರಿ, ನಿಧಾನ ನಿಧಾನ ಹೋಗ್ರಿ, ನಿಧಾನ ಹೋಗ್ರಿ.
ಏಯ್, ಹಾ, ಇದು
ಬರ್ರಿ ಹಿಂಗೆ ಹಿಂದೆ ಬರ್ರಿ.
ಪಿ ಎಸ್ ಸಾಹೇಬ್ರದ್ದು ರೂಮು, ಅಂದ್ರೆ ಸಿ ಪಿ ಎಸ್ ಸಾಹೇಬ್ರದ್ದು ಚೇಂಬರ್. ಇಲ್ಲಿ ಬಂದವರಿಗೆ ಕುಂದ್ರಕ. ಪ್ರತಿಯೊಂದು ನಿಮ್ಮ ಕನಿಗೇರಿ ಒಳಗೆ ಎಷ್ಟು ಸರ್ಕಲ್ಗಳದೋ ಇಲ್ಲೆಲ್ಲ ಸಿ ಸಿ ಕ್ಯಾಮ್ರಾ ಇದೆ. ಪ್ರತಿಯೊಂದು ನಾವು ಸಿ ಸಿ ಕ್ಯಾಮ್ರಾ
ನೋಡ್ರಿ, ಸಿ ಸಿ ಕ್ಯಾಮ್ರಾ ಅಂದ್ರೇನು? ನೀವೇನೇನು ಮಾಡ್ತೀರಿ ಅನ್ನೋದೆಲ್ಲ ಅಲ್ಲಿ ಕ್ಯಾಪ್ಚರ್ ಆಗುತ್ತೆ.
ಹೇಳ್ತೀನಿ. ಹಿರೇಲಿಂಗಪ್ಪ,
ಯಾರು ಒಳಗೆ ಯಾರು ಒಳಗೆ ಬಂದರು, ಯಾರು ಹೊರಗೆ ಹೋದ್ರು, ಏನು ಮಾಡಿದ್ರು ಅನ್ನೋದೆಲ್ಲ.
ಹಿರೇಲಿಂಗಪ್ಪ, ಎಲ್ಲ ಊರಿಂದು ಕನಕರಾಯ ಗುಡಿ, ಕಲ್ಕಂಬ, ಅಂಬೇಡ್ಕರ್ ಸರ್ಕಲ್ಲು, ಇಲ್ಲಿ ತೊಂಡಿ ಹತ್ತೇರಿ ಹನುಮಪ್ಪ, ಬಸವೇಶ್ವರ ಸ- ವಾಲ್ಮೀಕಿ ಸರ್ಕಲ್ಲು, ಇಲ್ಲಿ ನವಲಿ ರೋಡು, ಎಲ್ಲ ಟೋಟಲ್ ಇಷ್ಟು ಇಷ್ಟು ಕ್ಯಾಮ್ರಾ ಅದಾವು. ಐವತ್ತು ನಾಲ್ಕು ಕ್ಯಾಮ್ರಾ ಒಳಗೂ ನಾವು ಇಲ್ಲಿ ಕು- ನಾವು ಇಲ್ಲೇ ಕುತ್ಕೊಂಡು ಸಾಹೇಬ್ರು ನೋಡ್ತಾರೆ ಏನೇ ನಡೀತಾ ಇದೆ ಎಲ್ಲ ಕಡೆ ಅಂತೇಳಿ. ಸಿದ್ದರಾಮಣ್ಣ ಚಾಲು ಮಾಡ್ತಾರೆ, ಆನ್ ಮಾಡ್ತಾರೆ, ಆನ್ ಮಾಡ್ತಾರೆ.
ಚುಪ್ ಇದದ್ ಬರ್ರಿ.
ಇತ್ತದ್ ಬರ್ರಿ, ಇಲ್ಲಿ ಬರ್ರಿ, ಇತ್ತದ್ ಬರ್ರಿ.
ಯಾರ್ದದು?
ಪುರುಷ.